ಅತಿ ಹೆಚ್ಚು ತೇರುಗಳು ನಿರ್ಮಾಣಗೊಂಡು ಆ ಶಕ್ತಿ ದೇವತೆಯ ದೇವಾಲಯದ ಆವರಣಕ್ಕೆ ಬಂದು ಪ್ರದಕ್ಷಿಣೆ ಹಾಕಿ ನಿಲ್ತಾಳೆ. ಈ ಒಂದು ತೇರುಗಳು ನೂರು ಅಡಿಗಳಿಗೂ ಹೆಚ್ಚು ಎತ್ತರದ ತೇರುಗಳು ನಿರ್ಮಾಣವಾಗುತ್ತೆ. ಹತ್ತಾರು ಹಳ್ಳಿಗಳಿಂದ ಈ ತೇರುಗಳನ್ನ ನಿರ್ಮಿಸಿಕೊಂಡು ಭಕ್ತಾದಿಗಳು ರಾಸುಗಳ ಸಹಾಯದಿಂದ ಮತ್ತು ಭಕ್ತಾದಿಗಳ ಸಹಾಯದಿಂದ ಈ ಒಂದು ತೇರುಗಳನ್ನ ಇಲ್ಲಿಗೆ ಎಳೆದು ತರ್ತಾರೆ. ಈ ಒಂದು ರಮಣೀಯ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋದೇ ಒಂದು ಕಣ್ಣಿಗೆ ಹಬ್ಬವಾಗಿರುತ್ತದೆ. ಅದುವೇ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಹುಸ್ಕೂರಿನ ತಾಯಿ ಮದ್ದೂರಮ್ಮ ತಾಯಿಯ ಜಾತ್ರಾ ಮಹೋತ್ಸವದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವ ಶತಮಾನಗಳಿಂದ ಕೂಡ ನಡೆದುಕೊಂಡು ಬಂದಿರತಕ್ಕಂತ ಜಾತ್ರಾ ಮಹೋತ್ಸವವಾಗಿದೆ. ಇಲ್ಲಿ ಅತಿ ಹೆಚ್ಚು ತೇರುಗಳು ಎಲ್ಲೂ ಕೂಡ ನಾವು ಅಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಕಾಣ ಸಿಗೋದಿಲ್ಲ, ಅಷ್ಟು ತೇರುಗಳು ನಿರ್ಮಾಣವಾಗ್ತವೆ ಮತ್ತು ತಾಯಿಯ ಸನ್ನಿಧಾನಕ್ಕೆ ಬರುತ್ತೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಇಲ್ಲಿ ಅವಘಡವೊಂದು ಸಂಭವಿಸಿಯೇ ಬಿಟ್ಟಿದೆ. ಅಂದ್ರೆ ಈ ಬಾರಿ ರಾಯಸಂದ್ರ ಮತ್ತು ದೊಡ್ಡ ನಾಗಮಂಗಲದ ತೇರುಗಳು ಧರೆಗೆ ಉರುಳಿದ್ದರಿಂದ ಈ ಒಂದು ರಾಯಸಂದ್ರದ ತೇರು ಧರೆಗೆ ಉರುಳಿದ್ದರ ಪರಿಣಾಮವಾಗಿ ಸ್ಥಳದಲ್ಲೇ ಇಬ್ಬರು ಮೃತಪಟ್ಟಿದ್ದರು. ಅದರಲ್ಲಿ ಟೆಕ್ಕಿಯೋರ್ವ ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತ ಲೋಹಿತ್ ಎಂಬಾತ ಹೊಸೂರು ಮೂಲದ ಈ ಯುವಕ ಈ ಒಂದು ಅವಘಡದಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದಾನೆ. ಇದೀಗ ಆ ಕುಟುಂಬ ಕಂಗಾಲಾಗಿದೆ. ಈ ಕುಟುಂಬದ ನೆರವಿಗೆ ಇದುವರೆಗೂ ಯಾವುದೇ ಜನಪ್ರತಿನಿಧಿ ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಯಾವುದೇ ನೆರವನ್ನ ನೀಡಲಿಲ್ಲ. ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ಈ ಒಂದು ಲೋಹಿತ್ ಸಾವಿನ ಸುದ್ದಿ ಆ ಒಂದು ಕುಟುಂಬಕ್ಕೆ ಬರ ಸಿಡಿಲಿನಂತೆ ಬಡಿದಿದೆ. ಆ ಒಂದು ಘಟನೆಗೆ ಕಾರಣ ಏನೇ ಇದ್ರೂ ಕೂಡ ಯಾರೂ ಕೂಡ ಸರ್ಕಾರ ಆಗ್ಲಿ ಜನಪ್ರತಿನಿಧಿಗಳು ಬಾರದೇ ಇದ್ದಿದ್ದು ಈ ಒಂದು ಕುಟುಂಬವನ್ನ ಕಂಗಾಲಾಗಿಸಿದೆ. ಆ ಒಂದು ಘಟನೆ, ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಘಟನೆಯ ಬಗ್ಗೆ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂತಹ ಲೋಹಿತ್ ನನ್ನ ಕಳೆದುಕೊಂಡಂತ ಸ್ನೇಹಿತರು ಮತ್ತು ಕುಟುಂಬಸ್ಥರು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ ಬನ್ನಿ. ಸುಂದರವಾಗಿರುವಂತಹ ಈ ಲೋಹಿತ್ ಟೆಕ್ಕಿ ಆಗಿದ್ದ, ವೈಟ್ ಫೀಲ್ಡ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದ. ಇನ್ಸ್ಟಾಗ್ರಾಮ್ ನಲ್ಲಿ ಈ ಎತ್ತರೆತ್ತರದ ತೇರುಗಳನ್ನ ನೋಡಿ ತಾನೂ ಕೂಡ ಕಣ್ತುಂಬಿಕೊಳ್ಳಲು ಸ್ನೇಹಿತರೊಂದಿಗೆ ಹುಸ್ಕೂರಿನ ಮದ್ದೂರಮ್ಮನ ಜಾತ್ರೆಗೆ ಆಗಮಿಸಿದ್ದಾನೆ. ಭಾರಿ ಗಾಳಿ ಮತ್ತು ಮಳೆ ಉಂಟಾಗಿದ್ದರಿಂದ ರಾಯಸಂದ್ರದ ತೇರು ದೇವಾಲಯದ ಸಮೀಪವೇ ಕುಸಿದು ಬಿದ್ದಿದೆ. ಈ ಸಂದರ್ಭದಲ್ಲಿ ಆ ತೇರಿನ ಅಡಿ ಸಿಲುಕಿ ಸ್ಥಳದಲ್ಲಿಯೇ ಲೋಹಿತ್ ಮೃತಪಟ್ಟಿದ್ದಾನೆ. ಇದೀಗ ಈ ಕುಟುಂಬಕ್ಕೆ ಬರಸಿಡಿಲಿನಂತೆ ಈ ಒಂದು ಸುದ್ದಿ ಆಘಾತವನ್ನ ತಂದಿದೆ. ಈ ಒಂದು ಅಂತಿಮ ದರ್ಶನ ಪಡೆದುಕೊಳ್ಳಲು ಬಂದಿದ್ದಂತಹ ಸ್ನೇಹಿತರು ಘಟನೆಯ ಬಗ್ಗೆ ತಮ್ಮ ನೋವನ್ನ ತೋಡಿಕೊಂಡಿದ್ದು ಹೀಗೆ.
ಲೋಹಿತ್ ಅಂದ್ಬಿಟ್ಟು ನನ್ನ ಕ್ಲಾಸ್ಮೇಟ್, ಓಕೆನಾ. ನಾವೆಲ್ಲ ಜೊತೆ ಎಲ್ ಕೆ ಜಿಯಿಂದ ಟೆಂತ್ವರೆಗೂ ಜೊತೆ ಓದೋರು. ಸೊ ನಿನ್ನೆ ಎಲ್ಲರಿಗೂ ಗೊತ್ತು ಹುಸ್ಕೂರು ಮಧುರಮ್ಮನ ಜಾತ್ರೆ. ಹುಸ್ಕೂರು ಮಧುರಮ್ಮನ ಜಾತ್ರೆ ಈ ರಾಯಚಂದ್ರದಲ್ಲಿ ತೇರು ಎಳಿತಾರೆ, ಅದು ಸಾವಿರಾರು ಜನಕ್ಕೆ ಗೊತ್ತು. ಸೊ ಇವನೇನು ಮಾಡ್ದ, ಹೊಸೂರಲ್ಲಿರೋದು ಅವನು. ಜಾತ್ರೆ ಎಲ್ಲರೂ ಜಾತ್ರೆ ಅಂದರೆ ಎಲ್ಲರೂ ಬಂದು ನೋಡ್ತಾರೆ. ಸೊ ಈ ಸಂಜೆ ಸಂಜೆ ಒಂದು ಆರು ಆರೂವರೆಗೆ ಈ ಗಾಳಿ ವಾತಾವರಣ ನಿಮಗೆ ಗೊತ್ತಿರುತ್ತೆ ಎಲ್ಲರೂ. ವಾತಾವರಣದಿಂದ ತೇರು ಅವನ ಮೇಲೆ ಬಿದ್ದು ಸ್ಪಾಟ್ ತೀರೋದ. ಅಮ್ಮ ಹನ್ನೊಂದು ತಿಂಗಳು ಅಮ್ಮ ಎಲ್ಲ ಸಾಕಿರ್ತಾರೆ. ಲಾಸ್ಟಲ್ಲಿ ಯಾವನೋ ಜಾತ್ರೆ ಮಾಡ್ದ, ಏನೋ ಮಾಡ್ದ, ಅವನು ಮನೆ ಉದ್ಧಾರ ಆಗೋಕ್ಕೆ ಹೈಟ್ ಹೈಟ್ ಕಟ್ಕೊಂಡ. ಲಾಸ್ಟ್ ಲಾಸ್ಟಲ್ಲಿ ಅವನು ಈ ಊರು ಮುಟ್ಟು ದೊಡ್ಡದಂಬಿಟ್ಟು ಈ ಊರು ಕಟ್ಕೊಂಡ. ಪಾಪ ಸೆಕ್ಯೂರಿಟಿ ಇಲ್ಲ ಏನಿಲ್ಲ, ಪಾಪ ಸತ್ತೋದ. ಲಾಸ್ಟಲ್ಲಿ ಏನು ಎಲ್ಲರೂ ಕುತ್ಕೊಂಡು ಅಲೋದಾಗ್ಬಿಟ್ಟೈತೆ. ಬಡವ್ರ ಜೀವನ ಹೆಂಗಾಗ್ಬಿಟ್ಟೈತೆ ಗೊತ್ತಣ್ಣ, ಜೀವನದಲ್ಲಿ ಯಾವತ್ತೂ ಅಲೋದೆ, ಯಾವತ್ತೂ ಉದ್ಧಾರ ಆಗೋ ಜೀವನನೇ ಇಲ್ಲ. ನೋಡಿ ಇವಾಗ ಸತ್ತೋದು ಯಾವನು ಬಂದು ನೋಡ್ದೆ ಹೇಳು? ಲಾಸ್ಟಲ್ಲಿ ಬಂದು ನಾವೇ ಅಳೋದು, ತಗೊಂಡೋಗೋದು, ಮಾಡೋದು, ಮಣ್ಣು ಮಾಡೋದು ಇದೆ. ಗೌರ್ಮೆಂಟ್ ಅವ್ರು ಏನು ಮಾಡ್ತಾರೆ? ಇವ್ರು ಏನಕ್ಕೆ ಪರ್ಮಿಷನ್ ಕೊಟ್ಟರು? ಪರ್ಮಿಷನ್ ಕೊಟ್ಟಿದ್ದು ತಪ್ಪಲ್ಲಣ್ಣ, ಪರ್ಮಿಷನ್ ಕೊಟ್ಟರು, ಸೆಕ್ಯೂರಿಟಿ ಪರ್ಪಸ್ ಇಲ್ಲ, ಅಲ್ಲಿ ರೋಡ್ ಚೆನ್ನಾಗಿಲ್ಲ, ಅಲ್ಲದಿನ ಆದ್ರೇನು ಈ ಜಾತ್ರೆ ಮಾಡಬೇಕಿದ್ ರೋಡಂತೂ ಕ್ಲೀನ್ ಮಾಡೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ.
ಈಗ ಈಗ ಆ ಜ ಅಲ್ಲಲ್ಲ, ಅದಕ್ಕೆ ಅವ್ರು ಸೂಕ್ತವಾದಂಥ ಪರಿಹಾರದ ಏನಾದರೂ ನೀವು ಎಕ್ಸ್ಪೆಕ್ಟ್
ಎಲ್ಲರೂ ಬಡವರೇಣ, ಗೌರ್ಮೆಂಟ್ ಅವರೇ ಕೊಡಬೇಕು.
ನಿಮ್ಗೆ ಗೊತ್ತಿರಂಗೆ ಎಷ್ಟು ಜನಕ್ಕೆ ಏಟಾಗಿದೆ, ಎಷ್ಟು ಜನ ಡೆತ್ ಆಗಿದ್ದಾರೆ?
ಹೇಳಿ ಹೇಳಿ ನೀವು ಅದನ್ನ ಕೇಳಿ.
ಹಾಂ
ನಿಮ್ಗೆ ಗೊತ್ತಂಗೆ ಎಷ್ಟು ಜನ ಡೆತ್ ಆಗಿದ್ದಾರೆ?
ಅಣ್ಣ, ಇಬ್ಬರು ನನ್ನ ಫ್ರೆಂಡ್ ಒಬ್ಬ ಯಾರೋ ಜ್ಯೋತಿ ಅಂದ್ಬಿಟ್ಟು ಯಾರೋ ಅವರು, ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಅವನು, ಓಕೆನಾ. ನಾವೆಲ್ಲ ಚಿಕ್ಕ ವಯಸ್ಸಿಂದ ಒಂದನೇ ಕ್ಲಾಸಿಂದ ಟೆಂತ್ವರೆಗೂ ಜೊತೆ ಓದೋರು.
ಏಟ್ ಎಷ್ಟು ಜನಕ್ಕಾಗಿದೆ ಅಂತ, ಇಂಜುರಿ ಎಷ್ಟು ಜನಕ್ಕಾಗಿದೆ ಅಂತ?
ಹಾಂ, ಇಂಜುರಿ ಒಂದು ಆರೇಳು ಜನಕ್ಕೆ ಆಗಿರುತ್ತೆ.
ಓಕೆ.
ಪಾಪ ಇವನು ಮಾತ್ರ ತೀರೋದ.
ಸರಿ ಹೇಳಿ, ಏನು ಕೇಳ್ಕೊತೀರಿ ನೀವು ಈಗ?
ಗೌರ್ಮೆಂಟವ್ರು ಏನಾರು ಪರಿ ಪರಿಹಾರ ಮಾಡಿಕೊಡ್ಬೇಕಣ್ಣ ಅವ್ರ ಫ್ಯಾಮಿಲಿಗೋ ಏನಕ್ಕೋ. ಇಲ್ಲ, ಇವಂದಂತೂ ತಪ್ಪಿಲ್ಲ, ಇವ್ನು ಹೋಗಿ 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 ಬಿದ್ದನ, ಅದಾಟ ಅಕಸ್ಮಾತ್ ಬಿದ್ದಿರೋದು.
ಪರಿಹಾರ
ಸೊ ಇವು ಗೌರ್ಮೆಂಟವ್ರು ಅದೇನೋ ಅದೇನು ಕ ಕಠಿಣ ಕರ್ಮ ಕಂಡು ಅದು ನೋಡ್ಕೋಬೇಕು.
ದೇವಸ್ಥಾನದ ಆಡಳಿತ ಮಂಡಳಿ
ಆಡಳಿತ ಮಂಡಳಿ ಅವರೆಲ್ಲ ನೋಡ್ಕೊ, ಊರೊಳಗೆ ದೊಡ್ಡ ವ್ಯಕ್ತಿಗಳು ಇರ್ತಾರೆ, ಗಣ್ಯ ವ್ಯಕ್ತಿಗಳು, ಅವ್ರು ಬಂದೆಲ್ಲ ನೋಡ್ಬೇಕು. ಲಾಸ್ಟಲ್ಲಿ ಇಷ್ಟೇ ಜನ ಇದ್ದೀವಿ, ಇನ್ನು ಯಾರಿಲ್ಲ. ಲಾಸ್ಟಲ್ಲಿ ಬಾಡಿ ಹೋಯ್ತು, ಇನ್ನು ನಾವು ಇದ್ದೀವಿ ಅಷ್ಟೇ. ನಾವು ಇನ್ನೊಂದು ಎರಡು ದಿನ ಅಳ್ತೀವಿ, ಮುಗಿ ಮುಗೀತೆ. ಇದಕ್ಕೆ ಪರಿಹಾರ ಬಂದ್ಬಿಟ್ಟು ಗೌರ್ಮೆಂಟವರೇ ಕಂಡುಹಿಡಿಬೇಕು.
ಫ್ಯಾಮಿಲಿಗೆ ಏನಾದರೂ ಒಂಚೂರು ಹೇಳಿ.
ಫ್ಯಾಮಿಲಿಗೆ ಒಂಚೂರು ಇವರೇ ನೋಡ್ಕೋಬೇಕು, ಗೌರ್ಮೆಂಟವ್ರು ನೋಡಬೇಕು.
ಈ ರೀತಿಯಾದಂತಹ ದುರಂತಗಳು ಸಂಭವಿಸಿದಾಗ ಸ್ಥಳೀಯ ಜನಪ್ರತಿನಿಧಿಗಳು ಅಥವಾ ಸರ್ಕಾರ ಇವರ ನೆರವಿಗೆ ಆಗಮಿಸುತ್ತೆ ಮತ್ತು ಅವರಿಗೆ ಒಂದಷ್ಟು ಸಹಾಯವನ್ನ ಮಾಡುತ್ತೆ. ಆದ್ರೆ ಇದುವರೆಗೂ ಕೂಡ ಯಾವುದೇ ಜನಪ್ರತಿನಿಧಿ ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಇವರ ನೆರವಿಗೆ ಬಾರದಿರುವುದು ಈ ಒಂದು ಕುಟುಂಬವನ್ನ ಮತ್ತಷ್ಟು ಹೈರಾಣಾಗಿಸಿದೆ. ಈ ಒಂದು ಘಟನೆಯ ಬಗ್ಗೆ ಅವರ ಸ್ನೇಹಿತರು ತಮ್ಮ ನೋವನ್ನ ತೋಡಿಕೊಂಡಿದ್ದು ಹೀಗೆ.
ನನ್ನ ಮಗ ಒಂದು ಕಂಪನಿಯಲ್ಲಿ, ವೈಟ್ ಫೀಲ್ಡಲ್ಲಿ. ಅವನೊಬ್ಬನೇ ನನ್ನ ಮನೆಯಲ್ಲಿ ಸಂಪಾದನೆ ಮಾಡ್ತಾರವನು. ತಿಂಗಳಿಗೆ ನನ್ನ ಮನೆ ಖರ್ಚು, ನನ್ನ ಮಗಳು ಓದೋಕ್ಕೆ ಸ್ಕೂಲ್ ಫೀಸ್,
ಸಮಾಧಾನ ಮಾಡ್ಕೊಳ್ಳಿ.
ಸ್ಕೂಲ್ ಫೀಸು, ಮನೆ ಖರ್ಚು ಎಲ್ಲ ಅವನೇ ನೋಡ್ಕೊಳ್ತಾ ಇದ್ದಾನೆ. ಮಂತ್ಲಿ ಮೂರನೇ ತಾರೀಕು ನಾಲ್ಕನೇ ತಾರೀಕು ಕಾಸು ಕೊಟ್ಬಿಡ್ತಾರೆ. ನೆಕ್ಸ್ಟ್ ಕಮಿಂಗ್ ಮಂತ್ ಏನು ಮಾಡೋದ್ರಿಂದ ಗೊತ್ತಿಲ್ಲ. ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಜಾತ್ರೆ ನೋಡೋಕ್ಕೆ ದೇವ್ರು ನೋಡ್ಕೊಂಡು ಬರ್ತೀನಿ ಅಂತ ಹೋದ. ಯಾರು ಮಾಡಿರೋ ತಪ್ಪಿಗೂ ನನ್ನ ಮಗ ಆ ಸಿಚುವೇಷನಲ್ಲಿ ಸ್ಪಾಟಲ್ಲಿ ತೀರೋಗಿದ್ದಾರೆ. ಏನು ಕಷ್ಟ ಕರ್ತವ್ಯ ಅಂದರೆ ಇದರಲ್ಲಿ ಅಲ್ಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ ನನ್ನ ಮಗ ಯಾರಿಂದ. ಅದು ಅನಾಥೆ ಥರ ಇಲ್ಲಿ ಒಂದು ಅಡ್ಮಿಟ್ ಮಾಡಿಬಿಟ್ಟಿದ್ದಾರೆ ಹಾಸ್ಪಿಟಲಲ್ಲಿ. ಹಾಸ್ಪಿಟಲ್ಗೆ ಅವ್ರ ಜೊತೆಲಿ ಓದಿರೋ ಫ್ರೆಂಡ್ಸ್ ಯಾರೋ ಹೋಗಿ ನೋಡಿಬಿಟ್ಟು ಆಮೇಲೆ ನಮಗೆ ಕನ್ಫರ್ಮ್ ಮಾಡಿದ್ರು. ಆ್ಯಕ್ಚುಲಾಗಿ ನಾವು ಫಸ್ಟು ನಂಬ್ತಾ ಇಲ್ಲ, ನನ್ನ ಮಗ ಹಾಕಿರೋ ಚಾನ್ಸಸ್ ಇಲ್ಲ. ಯಾಕಂದರೆ ಅವನು ಅಲ್ಲಿ ಹೋಗಿರೋ ನನಗೆ ಗೊತ್ತಿಲ್ಲ. ಮನೆಗೆ ಬಂದಮೇಲೆ ಫೋನ್ ಮಾಡಿದ್ಮೇಲೆ ಗೊತ್ತಾಯಿತು ಅಲ್ಲಿ ಹೋಗಿದ್ದಾನೆ ಅಂತ. ಆಮೇಲೆ ಹೋಗಿ ನೋಡಿದ್ರೆ ಹಂಗಾಗಿದೆ. ಇದು ಯಾರ ತಪ್ಪಂದ ನಾನು ಹೇಳಕ್ಕೆ ಬರ ಬರೋಕ್ಕಾಗಲ್ಲ. ಬಟ್ ಈ ಥರ ಇದೇ ಥರ ತಿರ್ಗಾ ಪ್ರಾಬ್ಲಮ್ ಬರಬಾರ್ದು, ಯಾರಿಗೂ ಬರಬಾರ್ದು. ಅದಕ್ಕೆ ಸೇಫ್ಟಿ ಸ್ವಲ್ಪ ಮೆಸರು ನೋಡಿಕೊಂಡ್ರೆ ಜಾತ್ರೆ ಮಾಡೋವಾಗ ಅಲ್ಲಿ ಬಂದಿರೋ ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ನನ್ನ ಮಗ ಮಾತ್ರ ಹೋಗಿಲ್ಲ, ಜ್ಯೋತಿಯಿಂದ ಇನ್ನೊಂದು ಹುಡುಗಿ ತೀರು ಹೋಗಿದ್ದಾಳೆ, ಅವಳು ಹದಿನೈದು ವಯಸ್ಸು ಹುಡುಗಿ. ಅವ ಮಕ್ಕಳು ಅವ ಪೇರೆಂಟ್ಸ್ ನೋಡೋಕೆ ನಮಗೆ ಬೇಜಾರಾಗ್ತದೆ, ಬಟ್ ನಮ್ಮ ಫ್ಯಾಮ್ಲಿ ರನ್ ಮಾಡೋದಕ್ಕೂ ಬೇಜಾರಾಗುತ್ತೆ. ಸೇಫ್ಟಿ ಮೆಸೇಜ್ ಚೆನ್ನಾಗಿ ಕೊಂಡು ಮಾಡಿಕೊಂಡು ಎಲ್ಲ ಜಾತ್ರೆ ಮಾಡಿದ್ರೆ ಯಾರು ಜವಾಬ್ದಾರಿ ಇದ್ದಾರೋ ಅವರೆಲ್ಲ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಮುಂದೆ.
ಎಲ್ಲಿ ಎಲ್ಲಿದ್ರು ಅವರು? ಎಲ್ಲಿ ಕೆಲಸ ಮಾಡ್ಕೊಂಡಿದ್ರು? ಎಲ್ಲಿ ಉಳ್ಕೊಂಡಿದ್ರು?
ರಾಯಚಂದ್ರ ಅಂದ ದೊಡ್ಡನಾಗಮಂಗಲ ರಾಯಚಂದ್ರಲ್ಲಿ ಜಾತ್ರೆ.
ಹಾಂ
ನನ್ನ ಮಗ ಓದಿರೋದು ಹೊಸ ರೋಡಲ್ಲಿ, ಸುಜಾನ ಕಾನ್ವೆಂಟ್.
ಹಾಂ.
ಅವ್ರ ಫ್ರೆಂಡ್ಸ್ ಎಲ್ಲ ಜೊತೆ ಒಟ್ಟಿಗೆ ಹೋಗಿದ್ದಾರೆ. ಅಲ್ಲಿ ಹೋಗಿರೋವಾಗ ಸಡನ್ನಾಗಿ ಒಂದು ಕಾಲಿಗೆ ಸುತ್ತಾಡಿದೆ. ಯಾರು ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ. ಜನ ಜಾಸ್ತಿ ಇರೋದ್ರಿಂದ ಬೇಗ ಹೋಗಿ ಓಡೋಕ್ಕಾಗಲ್ಲ, ಆ ಥರ ಅರೇಂಜ್ಮೆಂಟ್ ಮಾಡಿಲ್ಲ. ಜಾತ್ರೆ ಅದು ತೇರು ರೆಡಿ ಮಾಡಿದ್ದಾರಲ್ಲ, ಅಲ್ಲಿ ಹೋಗಿರೋ ದಾರಿ ಪ್ಲಸ್ ಗಾಡಿಗಳಿದೆಲ್ಲ ಅರೇಂಜ್ ಮಾಡಿದಾರಲ್ಲ, ಟ್ರ್ಯಾಕ್ಟರೆಲ್ಲ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ಸರಿಯಾಗಿ ರೋಡ್ ಹಾಕಿಲ್ಲ, ಆ ಕರೆಕ್ಟಾಗಿ ಫ್ಲಾಟಾಗಿ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿಲ್ಲ, ಸೆಕ್ಯೂರಿಟಿ ಇಲ್ಲ. ಜೊತೆಲಿ ಬಂದಿರೋಲ್ಲ ಫೋಟೋ ಮಾಡೋದ್ರಲ್ಲಿ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ ಬಿಟ್ಟು ಇಲ್ಲಿ ಇಷ್ಟೊಂದು ಜನ.
ಒಟ್ಟಿನಲ್ಲಿ ಇದೀಗ ಇಬ್ಬರು ಮೃತಪಟ್ಟಿದ್ದಾರೆ. ಜ್ಯೋತಿಕ ಎನ್ನುವಂತ ಪುಟ್ಟ ಕಂದಮ್ಮ ಹಾಗೆಯೇ ಲೋಹಿತ್ ಮೃತಪಟ್ಟಿದ್ದರು. ಸರ್ಕಾರ ಕವಡೆ ಕಾಸನ್ನು ಸಹಾಯಧನವಾಗಿ ನೀಡದೆ ಇರುವಂತದ್ದು ಈ ಎರಡೂ ಕುಟುಂಬಗಳನ್ನ ಕಂಗಾಲಾಗಿಸಿದೆ. ಮಾನವೀಯತೆ ಆಧಾರದ ಮೇಲಾದರೂ ಸ್ಥಳೀಯ ಶಾಸಕರು ಅಥವಾ ಜಿಲ್ಲಾಡಳಿತವು ಅವರ ನೆರವಿಗೆ ಧಾವಿಸುತ್ತಾ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.